ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಕುಂಭರಾಶಿಯವರಿಗೆ ಕಳೆದ 1-2 ತಿಂಗಳಿನಿಂದ ಏನಕ್ಕೆ ಸಡನ್ನಾಗಿ ಕೆಲವೊಂದು ಸಮಸ್ಯೆಗಳು ಆರಂಭವಾಗ್ತಾ ಇದೆ, ಏನಕ್ಕೆ ನಾವು ಅಂದರೆ ಈ ಸಾಡೆ ಸಾತಿನ ಒಂದೇ ದಿನ ಅಂದರೆ ಒಂದು ದಿನ ಹೋಗಿರುವಂತಹ ಒಂದು 5.5 ವರ್ಷಗಳಲ್ಲಿ ಬಿದ್ದಿರುವಂತಹ ಸಮಸ್ಯೆಗಳಿಂದ ಈಗ ನಡೀತಾ ಇರುವಂತಹ ಒಂದು ಗೋಚಾರ ಫಲಗಳು ಯಾಕೆ ಈ ರೀತಿ ಸ್ವಲ್ಪ ನಮಗೆ ಈ ಪ್ರತಿಕೂಲವಾಗಿದೆ ಅಂತ ತುಂಬ ಜನ ನೀವು ಕೇಳ್ತಾನೆ ಇದ್ದೀರಾ. ಹಾಗಾಗಿ ನೀವು ಏನಪ್ಪ ಅಂದರೆ ಮಾಡಬೇಕಾಗಿರೋದು ಮತ್ತು ನೋಡಬೇಕಾಗಿರಬಹುದು ಅಂದರೆ ಈ ವಿಷಯ ಖಂಡಿತ ನಿಮಗೆ ಕ್ಲಾರಿಫಿಕೇಷನ್ ಮತ್ತು ಈ ವಿಷಯಕ್ಕೆ ಏನಾಗ್ತಾ ಇದೆ ಮತ್ತು ಬರುವಂತಹ ಒಂದೆರಡು ತಿಂಗಳುಗಳು ಯಾವ ರೀತಿ ಫಲಗಳು ಇರುತ್ತೆ, ಇಲ್ಲಿ ಮಾಡಬೇಕಾಗಿರುವಂಥ ಪರಿಹಾರಗಳು ಏನು ಅನ್ನುವಂಥ ವಿಷಯಗಳನ್ನು ಕುರಿತು ಈ ಕುಂಭರಾಶಿ ಜಾತಕದವರಿಗೆ ಮುಖ್ಯವಾಗಿ ಇಲ್ಲಿ ರಾಶ್ಯಾಧಿಪತಿ ಬಂದು ಶನಿ ಭಗವಾನರು ಮೂಲ ತ್ರಿಕೋಣ ಸ್ಥಾನದಲ್ಲಿ ಉತ್ತಮ ಫಲಗಳನ್ನು ಕೊಡುವಂತಹ ಒಂದು ಕುಂಭರಾಶಿ ಈ ಜಾತಕರಿಗೆ ಏಕೆ ಅಂದರೆ ಏನಾದರೂ ಒಂದು ಒಳ್ಳೆಯದು ಆಗೋದಕ್ಕೆ ಮುಂಚೆ, ಒಂದು ಅದೃಷ್ಟ ಕೂಡಿ ಬರುವುದಕ್ಕೆ ಮುಂಚೆ ಕೆಲವೊಂದು ಆತಂಕಗಳು ಸೃಷ್ಟಿ ಆಗ್ತಾ ಇರುತ್ತೆ, ಕೆಲವೊಂದಷ್ಟು ಪ್ರತಿಕೂಲವಾಗಿರುವಂತಹ ವಿಷಯಗಳು ನಡೀತಾ ಇರತಕ್ಕಂತೆ. ಈ ರೀತಿಯಲ್ಲಿ ಬರುವಂತಹ ಒಂದು ಅದೃಷ್ಟನೂ ಸಾಡೆ ಸಾತಿ ಆಲ್ಮೋಸ್ಟ್ ಕೊನೆಯ ಹಂತಕ್ಕೆ ಸೇರಿದೆ. ಬಟ್ ಈ ಸಂದರ್ಭದಲ್ಲಿ ಏಕೆ ನಮಗೆ ಇಷ್ಟು ಸಮಸ್ಯೆಗಳು ಅಂತ ಅಂದರೆ ಯೋಚನೆಯಲ್ಲಿರುವಂತಹ ಒಂದು ಕುಂಭರಾಶಿ ಈ ಕುಜನ ಸಂಚಾರ ಬದಲಾವಣೆಯಾಗಿರಬಹುದು. ಅಕ್ಟೋಬರ್ 18ರಂದು ಮತ್ತು ಇಲ್ಲಿ ಅಕ್ಟೋಬರ್ 28ರಂದು ಎರಡು ಪ್ರಧಾನ ಗ್ರಹಗಳು ಸ್ವಲ್ಪ ಕುಂಭರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಪರೀಕ್ಷೆ ಮಾಡುವಂತಹ ರೀತಿಯಲ್ಲಿ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಕೆಲವೊಂದು ಅನುಭವಗಳನ್ನು ಕೆಲವೊಂದು ಪ್ರಭಾವವನ್ನು ನೀಡ್ತಾ ಇರುತ್ತೆ. ಏನಪ್ಪ ಅಂತ ಅಂದರೆ ಮುಖ್ಯವಾಗಿ ಪಂಚಮ ಸ್ಥಾನದಲ್ಲಿ ಅದ್ಭುತ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ಗುರು ಪರಮಾತ್ಮರು ಈಗ ಷಷ್ಠ ಭಾವದಲ್ಲಿ ಇರೋದು. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಇನ್ನೂ ಈ ಕುಂಭರಾಶಿಯವರ ಕೆಲವೊಂದು ಈ ಬೇಸಿಕ್ ಅಂದರೆ ಅವರ ನೇಚರ್ ನಾವು ತಿಳ್ಕೋಬೇಕು. ಯಾಕೆ ಅಂದರೆ ಈ ಸಂದರ್ಭಕ್ಕೆ ಅನುಗುಣವಾಗಿ ಯೋಚನೆ ಮಾಡುವಂತಹ ರೀತಿಯಾಗಿರಬಹುದು, ಅವರ ಸ್ವಭಾವನೇ ಆಗಿರಬಹುದು. ಇಲ್ಲಿ ಏನಪ್ಪ ಮುಖ್ಯವಾಗಿ ತಿಳ್ಕೋಬೇಕು ಅಂದರೆ ಇವರದು ಒಂದು ಗುಟ್ಟಾಗಿರುವಂತಹ ಒಂದು ಸ್ವಭಾವ ಅಂತಲೇ ನಾವು ಹೇಳ್ಬಹುದು. ಈ ಕೆಲವೊಂದು ವಿಷಯಗಳನ್ನು ಅಂದರೆ ಕೋಪ, ನೋವು, ದುಃಖ, ಅವಮಾನ ಇತ್ಯಾದಿ ವಿಷಯಗಳು ಮನಸ್ಸಿನಲ್ಲಿ ಇಟ್ಕೊಂಡು ಹೊರಗಡೆ ತಾವು ಸಂತೋಷವಾಗಿ ಇರೋ ಥರ ನೀವು ನೋಡ್ಕೋತೀರ.
ನಿಮ್ಮ ಸುತ್ತಮುತ್ತಲಿನ ಇರುವಂತಹ ವ್ಯಕ್ತಿಗಳನ್ನು ಕೂಡ ಸಂತೋಷವಾಗಿ ನೀವು ಇರಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ ಇರ್ತೀರ. ಈ ವ್ಯಕ್ತಿಗಳು ಕುಂಭರಾಶಿಯವರಾಗಿರ್ತಾರೆ. ಇವರಿಗೆ ತಾಯಿ ತಂದೆಯ ಮೇಲೆ ವಿಪರೀತವಾಗಿರುವಂತಹ, ಎಷ್ಟೇ ವಯಸ್ಸಾದರೂ ಕೂಡ ತಾಯಿ ತಂದೆಯ ಮೇಲೆ ಇವರಿಗೆ ಅಭಿಮಾನ ಅನ್ನೋದು, ಪ್ರೀತಿ ಅನ್ನೋದು ಯಾವಾಗಲೂ ಕೂಡ ಇರುತ್ತೆ. ಈ ಸಣ್ಣ ವಿಷಯ ದೊಡ್ಡ ವಿಷಯ ಪ್ರತಿಯೊಂದು ಕೂಡ ಎಲ್ಲೇ ಇದ್ರೂ ಮನೆಗೆ ಫೋನ್ ಮಾಡಿ ಅವರ ವಿಚಾರಗಳು ಕೇಳುವುದಾಗಿ ಹೇಳ್ತಾನೆ ಇರ್ತಾರೆ. ಮತ್ತು ಜವಾಬ್ದಾರಿ ಅನ್ನೋದು ಇವರ ಹೆಗಲ ಮೇಲೆ ಇರುತ್ತೆ. ಆ ಜವಾಬ್ದಾರಿ ಕ್ಲಿಯರ್ ಆಗೋವರೆಗೂ ತಮ್ಮ ಆದ್ಯತೆ, ತಮಗೆ ಬೇಕಾಗಿರುವಂತಹ ಒಂದು ಆದ್ಯತೆ ಅನ್ನೋದು ಏನು ಬೇಕು ಏನು ಬೇಡ ಅನ್ನೋದು ಇವರು ವಿಚಾರಿಸ್ತಾನೆ ಇರ್ತಾರೆ. ಈ ಕುಟುಂಬ ಜವಾಬ್ದಾರಿಗಳನ್ನು ಹೆಗಲ ಮೇಲೆ ಹಾಕ್ಕೊಂಡು ಅದನ್ನು ಸಂಪೂರ್ಣ ಮಾಡೋವರೆಗೂ ಇವರಿಗೆ ನೆಮ್ಮದಿ ಅನ್ನೋದು ಇರಲ್ಲ. ಇನ್ನು ನಾವಿಲ್ಲಿ ಮುಖ್ಯವಾಗಿ ನೋಡೋದಾದರೆ ಒಂದೇ ಒಂದು ರೀತಿ ಅರ್ಥವಾಗದೇ ಇರುವಂತಹ ಒಂದು ಸ್ವಭಾವ, ತುಂಬ ಅರ್ಥ ಮಾಡಿಕೊಳ್ಳೋದು ತುಂಬ ಕಷ್ಟ ಆಗಿರುತ್ತೆ. ಇನ್ನು ಇವರು ಭಾವೋದ್ವೇಗಗಳು ಅಂದರೆ ಇನ್ನು ಹೇಳೋಕ್ಕೆ ಆಗಲ್ಲ. ಮುಖ್ಯವಾಗಿ ಅತಿಯಾಗಿರುವಂತಹ ಒಂದು ಭಾವೋದ್ವೇಗಗಳು, ಯಾವುದಾದರೂ ಒಂದು ಮನಸ್ಸು ಕಲಕುವಂತಹ ಕೆಲವೊಂದು ಘಟನೆ ದೃಶ್ಯಗಳು ನೋಡಿದ ತಕ್ಷಣ ಇವರು ತುಂಬ ಭಾವುಕರಾಗಿಬಿಡ್ತಾರೆ. ಯೋಚನೆಗಳು, ವಿಪರೀತವಾಗಿರುವಂತಹ ಯೋಚನೆಗಳು ಕೂಡ ತಲೆಯಲ್ಲಿ ಓಡ್ತಾನೆ ಇರುತ್ತೆ. ಪ್ರಾಮಾಣಿಕತೆ ವಿಷಯದಲ್ಲೇ ಆಗಿರಬಹುದು, ಧರ್ಮದ ಬೇರೆಯವರ ತಂಟೆಗೆ ಹೋಗಲ್ಲ. ಈ ಸಂದರ್ಭದಲ್ಲಿ ಇವರಿಗೆ ಆಧ್ಯಾತ್ಮಿಕ ಚಿಂತನೆ ಜಾಸ್ತಿ ಇರುತ್ತೆ. ಇಂತಹ ವ್ಯಕ್ತಿಗಳಿಗೆ ಇನ್ನೇನು ಸಾಡೆ ಸಾತಿನ ಕೊನೆಯ ಹಂತವನ್ನು ನಡೀತಾ ಇರೋದು. ಈ ಗೋಚಾರ ಫಲಗಳು ಆರನೇ ಮನೆಯಲ್ಲಿರುವಂತಹ ಒಂದು ಗುರು ಆಗಿರಬಹುದು ಮತ್ತು ಈ ದಶಮ ಸ್ಥಾನಕ್ಕೆ ಬರ್ತಾ ಇರುವಂತಹ ಒಂದು ಮಂಗಳ ಗ್ರಹ ಆಗಿರಬಹುದು. ಯಾವ ರೀತಿ ಅನುಕೂಲತೆ ಇದೆ ಈ ಗುರು ನಮಗೆ ಗೊತ್ತು. ಮುಖ್ಯವಾಗಿ ಇವರು ಧನ ಕುಟುಂಬ ಸ್ಥಾನದಲ್ಲಿ ಇದ್ರೂ ಪಂಚಮ ಸ್ಥಾನದಲ್ಲಿ ಸಪ್ತಮ ಭಾಗ್ಯ ಏಕಾದಶ ಭಾವದಲ್ಲಿ ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ. ಗುರು ಅನುಗ್ರಹ ಇದ್ದರೆ ಎಲ್ಲ ರೀತಿ ವಿಷಯಗಳಲ್ಲಿ, ಅಂದರೆ ಗುರು ತನ್ನ ಸ್ಥಾನದಲ್ಲಿ ಇದ್ದು ಈ ಸಪ್ತಮ ಸ್ಥಾನ, ಧನಸ್ಥಾನ ಇತ್ಯಾದಿ ವಿಷಯಗಳನ್ನು ನೋಡೋದಾದರೆ ಅನುಕೂಲ ಫಲಗಳನ್ನು ಕೂಡ ಸ್ವಾಭಾವಿಕವಾಗಿ ಈ ಶುಭಗ್ರಹವಾಗಿರುವಂಥ ಗುರುಗ್ರಹ ಸ್ವಲ್ಪ ಈಗ ಆರನೇ ಋಣರೋಗ ಶತ್ರುಸ್ಥಾನವಾಗಿರುವಂತಹ ಆರನೇ ಮನೆಯಲ್ಲಿ ಇರೋದು. ವೈವಾಹಿಕ ಜೀವನದಲ್ಲಿ ಅನೇಕ ಸಂಕಷ್ಟಗಳು ಬರೋದಾಗಿ ಬರುತ್ತೆ ಇತ್ಯಾದಿ ವಿಷಯಗಳು. ಅಂದರೆ ಈ ಕುಜ ದೋಷ ಇದ್ರೂ ಕೂಡ ಕೆಲವೊಂದು ಲಗ್ನ, ಈಗ ನೋಡಿ ಮಕರ ರಾಶಿ ಮಕರ ಲಗ್ನ ಅಂದ್ಕೊಳ್ಳಿ, ಸಾರ್ವಭೌಮ, ಇದರಲ್ಲಿ ಕುಜ ದೋಷ ರದ್ದಾಗುತ್ತೆ. ಈ ರೀತಿ ಅನುರಾಧ ನಕ್ಷತ್ರ ಅಂದ್ಕೊಳ್ಳಿ, ಈ ವ್ಯಕ್ತಿಗಳು ಅಂದರೆ ಒಂದು 13 ನಕ್ಷತ್ರಗಳಿಗೆ ಕುಜದೋಷವನ್ನು ರದ್ದು ಮಾಡುವಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿ ಇರುತ್ತೆ. ಆದರೆ ಇಲ್ಲಿ ಈ ಕುಜ ಅಂದ್ರೇ ನಾವು ಗ್ರಹಗಳಲ್ಲಿ ಒಂದು ಕ್ರೂರ ಗ್ರಹ ಅಂತ ಹೇಳಿದ್ರೂ ಪರವಾಗಿಲ್ಲ.
ಕೆಲವೊಂದು ವಿಷಯಗಳಲ್ಲಿ ಅತ್ಯದ್ಭುತವಾಗಿ ಶುಭ ವಿವಾಹಗಳನ್ನು ನಡೆಯುವಂತಹ ಗ್ರಹ ಅಂದ್ರೂ ಹೇಳಿದ್ರೂ ತಪ್ಪಿಲ್ಲ. ಈ ರೀತಿ ಒಂದು ಇರುವಂತಹ ಅತ್ಯಂತ ಪ್ರಭಾವವನ್ನು ಬೀರುವಂಥ ಕುಜಗ್ರಹ ಮುಖ್ಯವಾಗಿ ಇವರು ಭೂ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳೇ ಆಗಿರಬಹುದು, ಏನೋ ಒಂದು ವ್ಯವಹಾರ, ಒಂದು ರಿಯಲ್ ಎಸ್ಟೇಟ್ ಆಗಿರಬಹುದು, ಒಂದು ಕೋರ್ಟ್ ಕೇಸ್ ವ್ಯವಹಾರಗಳು, ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿರುವಂಥ ವಿಷಯಗಳೇ ಆಗಿರಬಹುದು. ಇಲ್ಲಿ ಮುಖ್ಯವಾಗಿ ದಶಮ ಸ್ಥಾನದಲ್ಲಿ ಕುಜಗ್ರಹ ಏನಾದರೂ ಇತ್ತು ಅಂದರೆ ಅಂತಹ ವ್ಯಕ್ತಿಗಳು ಉನ್ನತ ಅಧಿಕಾರ, ಯಾವ ರೀತಿ ಅಧಿಕಾರ ಅಂದರೆ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟೇ ಆಗಿರಬಹುದು, ಏನೋ ಒಂದು ಅಲ್ವಾ. ಹಾಗಾಗಿ ಈ ಯುದ್ಧ ತಂತ್ರಗಳನ್ನು ಕಲಿಯುವಂತಹ ಶಕ್ತಿಯನ್ನು ಕೊಡುವಂತಹ ಇದ್ದೇ ಇರುತ್ತೆ ಈ ಶಕ್ತಿ. ಈ ಕುಜ ಏನಾದರೂ ಅನುಕೂಲ ಇದ್ದಿಲ್ಲ ಅಂತ ಅಂದರೆ ಶಾರೀರಿಕ ಕೆಲವೊಂದು ಅನಾರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತೆ ನಿಮಗೆ. ಹಾಗಾಗಿ ಇಲ್ಲಿ ನೀವು ಏನಪ್ಪ ಈ ಕುಜನ ಕಂಟ್ರೋಲ್ ಮಾಡಬೇಕು ಅಂದರೆ ಈ ಮಂಗಳವಾರ ಕುಜನ ವಾರ ಅಂಗಾರಕ ಮಾರದಂದು ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಏನಾದರೂ ಒಂದು ಸರ್ಜರಿನೇ ಆಗಿರಬಹುದು ಅಥವಾ ಫೈರ್ ಡಿಪಾರ್ಟ್ಮೆಂಟು, ಫೈರು ಏನೋ ಒಂದು ಆಗಿರುತ್ತೆ, ಆತಂಕಗಳು, ಅಪಘಾತಗಳು ಆಗಿರುತ್ತೆ. ಹಾಗಾಗಿ ಎಲ್ಲವನ್ನು ಕಾರಕತ್ವವಾಗಿರುವಂತಹ ಕುಜನ ಕಾರಕತ್ವಗಳು ಪ್ರಭಾವ ಅನ್ನೋದು ಇದ್ದೇ ಇರುತ್ತೆ. ಈ ಕುಂಭರಾಶಿಗೆ ಮುಖ್ಯವಾಗಿ ತೃತೀಯ ದಶಮಾಧಿಪತಿ ಮೂರನೇ ಮನೆ ಅಂದರೆ ಸೋದರನ ಸ್ಥಾನ. ಈ ಶೌರ್ಯ ಅನ್ನೋದು, ಪರಾಕ್ರಮ ಅನ್ನೋದು ಸ್ಥಾನಕ್ಕೆ ಬಂದಿರುವಂತಹ ಒಂದು ಕುಜ ಮಹಾಶಯ ಅಧಿಪತಿಯಾಗಿರ್ತಾರೆ. ಅನವಶ್ಯಕ ಪ್ರಯಾಣಗಳು, ಈ ಪ್ರಯಾಣಗಳಿಂದ ನೀರಿನ ವ್ಯತ್ಯಾಸ ಆಗಬಹುದು, ಆಹಾರದ ವ್ಯತ್ಯಾಸ ಆಗಬಹುದು, ಅಂದರೆ ನಿಮಗೆ ವೆದರ್ ಚೇಂಜ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಶಾರೀರಿಕ ಪರವಾಗಿ ಕೆಲವೊಂದು ಆರೋಗ್ಯದ ಬಗ್ಗೆ ಹೆಚ್ಚಾಗಿ ಕಾಳಜಿ ಅನ್ನೋದು ವಹಿಸಬೇಕಾಗುತ್ತೆ. ವ್ಯಕ್ತಿಯಲ್ಲಿ ಸ್ವಲ್ಪ ಒತ್ತಡ ಅನ್ನೋದು, ಏರುಪೇರು, ಮೇಲಾಧಿಕಾರಿಗಳಿಂದ ಸ್ವಲ್ಪ ಒತ್ತಡ ಈ ರೀತಿ ಆಗೋದು ಚಾನ್ಸಸ್ ಇರುತ್ತೆ. ಇನ್ನೂ ಕಷ್ಟಪಡ್ತಾ ಇದ್ದೀನಿ ಅಂತ ಅಂದರೆ ನೀವು ಏನಪ್ಪ ಈ ದುಡ್ಡು ಎಷ್ಟೇ ದುಡಿದ್ರೂ ಕಾಣಿಸ್ತಾ ಇಲ್ಲ, ದುಡ್ದಿದ್ದ ದುಡ್ಡು ಹಾಗೆ ಹೋಗ್ತಾ ಇರುತ್ತೆ. ಮುಖ್ಯವಾಗಿ ತಮ್ಮದೇ ಅನ್ನೋ ಕೆಲಸ ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇರ್ತೀರ. ಹಾಗಾಗಿ ನೀವು ಈ ಪ್ರೋಗ್ರೆಸ್ ಅನ್ನೋದು ಕಾಣಿಸ್ತಾ ಇರಲ್ಲ. ಎಷ್ಟು ಕೆಲಸ ಮಾಡಿದ್ರೂ ಸ್ವಲ್ಪ ಪೆಂಡಿಂಗ್ ಅನ್ನೋದು ಇದ್ದೇ ಇರುತ್ತೆ ಅನ್ನೋ ರೀತಿಯಲ್ಲಿ ನೀವು ಒಂದು ಗುರುತುವಿಕೆ ಬಂದರೆ ಚೆನ್ನಾಗಿರುತ್ತೆ ಅನ್ನುವಂತಹ ಯೋಚನೆಗಳು ನಿಮಗೆ ಈ ಸಂದರ್ಭದಲ್ಲಿ ಇದ್ದೇ ಇರುತ್ತೆ. ಮುಖ್ಯವಾಗಿ ಕುಟುಂಬದಲ್ಲಿ ಯಾರಾದರೂ ಅನಾರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅವರ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಕಾಳಜಿ ವಹಿಸಬೇಕು. ಒಂದು ಕಡೆ ಆಫೀಸು, ಇನ್ನೊಂದು ಕಡೆ ಮನೆ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ಈ ಕುಟುಂಬ ರೀತಿ ಪ್ರಯಾಣಗಳು ಅಂದರೆ 1 ಗಂಟೆ ಅಲ್ಲಿ 1 ಗಂಟೆ ಅನ್ನೋದು ಇದ್ದೇ ಇರುತ್ತೆ, ಇಲ್ಲ ಇನ್ನೂ ಜಾಸ್ತಿ ಇರುತ್ತೆ. ಈ ರೀತಿ ಒಂದು ವಿರಾಮ ಅನ್ನೋದು ವಿಶ್ರಾಂತಿ ಇಲ್ಲದೆ ಆಹಾರವನ್ನು ನೀವು ನೆಗ್ಲೆಕ್ಟ್ ಮಾಡಿಬಿಡ್ತೀರ. ಈ ಪ್ರಯಾಣಗಳು ಅನವಶ್ಯವಾಗಿ ನಿಮಗೆ ಕೆಲವೊಂದು ಸಾರಿ ಸುತ್ತಾಟ ಅನ್ನೋದು ಈ ಸಂದರ್ಭದಲ್ಲಿ ಎದುರಾಗುತ್ತೆ. ಇಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮೇಲಾಧಿಕಾರಿಗಳ ಜೊತೆ ಮಾತನಾಡುವಂತಹ ಒಂದು ಸಂದರ್ಭ. ಯಾವಾಗಲೂ ಕೂಡ ನಿಮ್ಮ ಸ್ವಭಾವದಿಂದ ನೀವೇನಾದರೂ ಹೋಗಿ ಕೆಲಸಕ್ಕೆ ಜಾಯಿನ್ ಆದರೆ ಅಲ್ಲಿ ನಿಮಗೆ ಏನಪ್ಪ ಕೆಲವೊಂದು ವರ್ಷಗಳ ಕಾಲ, ಯಾಕೆ ಅಂದರೆ ಬದಲಾವಣೆಗಳನ್ನು ಇಷ್ಟಪಡಲ್ಲ ನೀವು. ಸ್ಥಿರವಾಗಿರುವಂತಹ ನಿರ್ಧಾರಗಳು, ಈ ಸ್ಥಿರವಾಗಿರುವಂತಹ ವ್ಯಕ್ತಿಯನ್ನು ಕೆಲವೊಂದು ವಿಷಯಗಳನ್ನು ಬದಲಾವಣೆಗಳಿಗೆ ಇಷ್ಟಪಡಲ್ಲ. ನೀವು ಒಂದು 6 ತಿಂಗಳಿಗೊಂದು, ವರ್ಷಕ್ಕೊಂದು ಈ ರೀತಿ ಪದೇ ಪದೇ ಚೇಂಜ್ ಮಾಡೋದಕ್ಕೆ ಇರಲ್ಲ. ಮುಖ್ಯವಾಗಿ ಇಲ್ಲಿ ಜನ ಇರುವಂತಹ ಮನೆ ಅಂತ ಹೇಳಿದರೆ ಕೆಲವೊಂದು ವರ್ಷಗಳ ಕಾಲ ಅದೇ ಮನೆಯಲ್ಲೇ ಇರಬೇಕಾಗುತ್ತೆ. ಈ ಕೆಲವೊಂದು ವಿಷಯಗಳನ್ನು ನೋಡ್ತಾ ಇದ್ದರೆ ಎಷ್ಟು ಕಷ್ಟ. ಯಾಕೆ ಅಂದರೆ ಈಗ ಬೆಲೆ ಅಂದರೆ ಈ ಗೋಲ್ಡ್ ರೇಟ್ ಕೂಡ ತುಂಬಾ ಜಾಸ್ತಿ ಆಗೋಗಿದೆ. ಆಗಿರೋದ್ರಿಂದ ಕೆಲವೊಂದು ದಿನಗಳ ಕಾಲ ಏನಾದರೂ ಹಬ್ಬ ಸಮಾರಂಭಗಳು ಏನೋ ಒಂದು ಇನ್ಸೈಡು ಪಾರ್ಟೀಸ್ ಇರುತ್ತೆ, ನಾವು ಎಲ್ಲಿಗೋ ಹೋಗಬೇಕಾಗುತ್ತೆ ಫಂಕ್ಷನ್ಗಳಿಗೆ. ಈ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈ ಬೆಲೆ ಬಾಳುವಂಥ ಒಂದು ಆಭರಣಗಳನ್ನು ಧರಿಸಬೇಕಾಗುತ್ತೆ. ಈ ಪ್ರಯಾಣಗಳಲ್ಲಿ ಅಥವಾ ಒಳ್ಳೆಯ ಒಡವೆ ಹಾಕ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗೋದು, ಈ ರೀತಿ ಆಲ್ಮೋಸ್ಟು ನಿಮಗೆ ಇದನ್ನೆಲ್ಲ ಮಾಡಲೇಬೇಕಾಗುತ್ತೆ. ಈ ಒಡವೆ ಹಾಕ್ಕೊಂಡು ಹೋದ್ರೇ ನಮ್ಗೆ ಅಲ್ಲಿ ರೆಸ್ಪೆಕ್ಟ್ ಸಿಗೋದು ಅನ್ನೋದು ಎಲ್ಲರ ಮನಸ್ಸಿನಲ್ಲಿ ಈ ಭಾವನೆ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಸ್ತ್ರೀಯರು ಯಾಕೆ ಅಂದರೆ ಈ ಕಾರ್ತಿಕ ಮಾಸ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರ, ಈ ಕೆಲವೊಂದು ವ್ರತಗಳು ಅನ್ನೋದು ಮಾಡ್ತಾನೆ ಇರ್ತೀರ. ಈ ಸಂದರ್ಭದಲ್ಲಿ ಆ್ಯಕ್ಚುಲಿ ನೀವು ಕೆಲವೊಂದು ವಿಷಯಗಳಲ್ಲಿ ಅಧಿಕವಾಗಿ ಆಭರಣಗಳನ್ನು ಯೂಸ್ ಮಾಡ್ತಾ ಇರ್ತೀರ. ಆ ಆಭರಣಗಳು ನಿಮ್ಮ ಸ್ವತ್ತು ಅಲ್ವಾ? ಹಾಗಾಗಿ ಸ್ವಲ್ಪ ಹುಷಾರಾಗಿ ಜಾಗ್ರತೆಯಿಂದ ಇರಿ ಅಂತ ಹೇಳ್ಬಹುದು. ತುಂಬ ಹುಷಾರಾಗಿ ಜಾಗ್ರತೆಯಿಂದ ಇರೋದು ಉತ್ತಮ ಅಂತ ಹೇಳ್ಬಹುದು. ಈ ಸಂದರ್ಭದಲ್ಲಿ ಗುರು ಮತ್ತು ಕುಜನಿಗೆ ಸಂಬಂಧಪಟ್ಟಿರುವಂತಹ ಒಂದು ಕೆಲವೊಂದಷ್ಟು ಪರಿಹಾರಗಳು ಮಾಡುವ ಮುಖಾಂತರ ಏನಪ್ಪ ಅಂತ ಅಂದರೆ ಈ ಗುಡ್ ಟೈಮ್ ಅನ್ನೋದು ಸ್ಟಾರ್ಟ್ ಆಗೋದಕ್ಕೆ ನಿಮಗೆ ಶುರುವಾಗುತ್ತೆ. ಈ ವಿಷಯಗಳಲ್ಲಿ ಅದ್ಭುತ ರೀತಿಯಲ್ಲಿ ಆಕಸ್ಮಿಕ ಧನಪ್ರಾಪ್ತಿಯೋಗ ಆಗುತ್ತೆ. ಈ ಮಂಗಳವಾರದ ದಿನ ಕೆಂಪು ಬತ್ತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿ ತುಂಬಾ ನಿಮಗೆ ಒಳಿತು ಅನ್ನೋದು ಕಾಣ್ತೀರಾ. ಕೆಂಪು ವಸ್ತ್ರ ದಾನವನ್ನಾಗಿ ಕೊಡುವುದರಿಂದ ನಿಮಗೆ ತುಂಬಾ ಒಳಿತು ಆಗುತ್ತೆ. ಈ ಕುಂಭರಾಶಿಯವರು ಆದಷ್ಟು ಗುರುವಾರ ಶ್ರೀರಾಯರ ಆರಾಧನೆ ಮಾಡುವುದು, ದತ್ತಾತ್ರೇಯ ಆರಾಧನೆ ಮಾಡುವುದು, ಮುಖ್ಯವಾಗಿ ಶ್ರೀ ಧನ ಅಂದರೆ ದಾನ ಧರ್ಮಗಳು ಮಾಡುವುದು ತುಂಬಾ ಒಳ್ಳೆಯದು. ಈ ಬಡಬಗ್ಗರಿಗೆ ಒಂದು ಹೊತ್ತಿನ ಊಟವನ್ನು ಕೊಡೋದು, ಮತ್ತು ಮೂಕ ಪ್ರಾಣಿಗಳಿಗೆ ಆಹಾರವನ್ನು ನೀಡೋದು, ಗೋಮಾತೆಗೆ ಆಹಾರವನ್ನು ನೀಡಿ.
ಈ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಇಡಿ. ಗುರು ಹಿರಿಯರಿಗೆ ಗೌರವಿಸಿ ಆಶೀರ್ವಾದ ಪಡೆಯಿರಿ. ಈ ರೀತಿ ಮಾಡೋದ್ರಿಂದ ಅತಿ ಹೆಚ್ಚಾಗಿ ಗುರುಬಲ ಅನ್ನೋದು ಹೆಚ್ಚುತ್ತೆ. ಇದರಿಂದ ನಿಮ್ಮ ಎಲ್ಲ ವಿಷಯಗಳಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.